ನಾವು ಒಂದು ಹೆಜ್ಜೆ ಹಾಕಿದ್ರೆ ಊರು ಕಟ್ಟಬೇಕು ಅಂತ ಹೆಜ್ಜೆಗಳು ನಮ್ಮ ಆಗಬೇಕು ಯುವಕರಲ್ಲಿ ಅಂಥ ಉತ್ಸಾಹ ತುಂಬಬೇಕಾಗ್ತದೆ ಉತ್ತಮನಾಗೋದು ಮನುಷ್ಯ ಉಪಕಾರಿ ಉಪಕಾರಿಯಾಗಬೇಕು ಮನುಷ್ಯ ಉತ್ತಮನಾಗಬೇಕು ಉಪಕಾರಿಯಾಗಬೇಕು ಯಾಕೆ ಉಪಕಾರಿಯಾಗಬೇಕು ನೀವನ್ಬೋದು ಯಾಕೆ ಉಪಕಾರ ಮಾಡ್ಬೇಕ್ರಿ ಇನ್ನೊಬ್ಬರಿಗೆ ಸುಮ್ಮನೆ ನಮ್ಮ ನಮ್ಮ ಹಲದಾಗಿ ಬೆಳೆದಿದ್ದು ನಾವು ಉಂಡು ತಿಂದು ಎಂಡರು ಮಕ್ಕಳು ನಾವು ಆರಾಮ್ ಅದೀವಲ್ಲ ಇನ್ನೊಬ್ರಿಗೆ ಹೋಗಿ ಉಣಿಸೋದು ತಿನಿಸೋದು ಏನು ಅವಶ್ಯಕತೆ ಐತಂತದ್ದು ಇನ್ನೊಬ್ರಿಗೆ ಉಣಿಸ್ರಿ ತಿನಿಸ್ರಿ ಊರ್ ಕೆಲಸ ಮಾಡ್ರಿ ಅಂತ ಯಾಕೆ ಹೇಳ್ತೀರಿ ಉಪಕಾರಿ ಯಾಕಾಗಬೇಕು ಮನುಷ್ಯ ನೀವು ನೋಡಿ ಯಾಕೆ ಉಪಕಾರಿಯಾಗಬೇಕು ಮನುಷ್ಯ ಅಂದ್ರ ನಾನು ಈ ಭೂಮಿಗೆ ಬರುವಾಗ ಮಣ್ಣು ತಂದಿಲ್ಲ ನಾವ್ಯಾರ ತಗೊಂಡು ಬಂದೀವಿ ನೀ ಅನ್ನ ತಗೊಂಡು ಬಂದಿಲ್ಲ ನೀರು ತಗೊಂಡು ಬಂದಿಲ್ಲ ಗಾಳಿ ತಗೊಂಡು ಬಂದಿಲ್ಲ ಬೆಳಕು ತಗೊಂಡು ಬಂದಿಲ್ಲ ಆದ್ರೆ ಭಗವಂತನ ಮ್ಯಾಲ ಎಷ್ಟು ಕರುಣಾಮಯಿ ಅಂದ್ರ ನೀವು ಒಂದು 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 ಹಾಲಿನ ಡೈರಿಗೆ ಹೋಗ್ರಿ ಒಂದು ಪಾಕಿಟ್ ಹಾಲು ಕೇಳಿದ್ರೆ ಇಪ್ಪತ್ತು ರೂಪಾಯಿ ತಗೊಂತಾರೆ ನಿಮಗೆ ಆದ್ರೆ ಭಗವಂತ ನಮ್ಮ ಮ್ಯಾಲ ಎಷ್ಟು ಕರುಣೆ ಇಟ್ಟಾನಂದ್ರ ನಾನು ತಾಯಿಯ ಗರ್ಭದಿಂದ ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆನೆ ನಮ್ಮೆಲ್ಲರ ತಾಯಿ ಎದೆಯೊಳಗೆ ನಮ್ಮ ಸಲುವಾಗಿ ಹಾಲಿಟ್ಟು ಕಳಿಸ ಎಷ್ಟು ಕರುಣಾಮಯಿ ಮತ್ತ ಅವನು ಉಪಕಾರ ನಾವು ತೀರಿಸಲಿಕ್ಕಾಗ್ತದೆ ನಮ್ಮ ಸಲುವಾಗಿ ಅನ್ನ ನೀರು ಗಾಳಿ ಎಲ್ಲವನ್ನ ಕೊಟ್ಟಾನ ನಾ ಬರುವಾಗ ಏನಾದರೂ ತಂದಿನೇ ಏನೂ ತಂದಿಲ್ಲ ನಾನು ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆ ಹೇಗಿದ್ದೆ ತಾಯಿಯ ಗರ್ಭದೊಳಗಿದ್ದೆ ಹೇಗಿತ್ತು ದ್ರವ ರಕ್ತದ ರೂಪವಾಗಲ್ಲಿದ್ದೆ ಅದಕ್ಕಿಂತ ಮುಂಚೆ ತಂದೆಯ ಗರ್ಭದಲ್ಲಿ ಧಾತು ಸಪ್ತಕದ ರೂಪಾಗಿದೆ ನಿಜಗೊಂಡ್ರು ಒಂದು ಚಲೋ ಮಾತು ಬರೀತಾರ ತಂದೆ ತಾಯಿಯಿಂದ ನಾ ಈ ಭೂಮಿಗೆ ಬಂದ್ನೆಲ್ಲ ತಂದೆ ತಂದೆ ಅಂತ ಅವನಿಗೆ ಯಾಕಂದ್ರು ತಾಯಿ ತಾಯಿ ಅಂತ ಅಕಿಗೆ ಯಾಕಂದ್ರು ಧಾತು ಸಪ್ತಕದ ರೂಪ ಆಗಿ ಪಂಚಭೂತದ ರೂಪ ಆಗಿ ಔಷಧಿಯಾಗಿ ಧಾತು ಸಪ್ತಕದ ರೂಪ ಆಗಿ ತಂದೆಯೊಳು ಮಾತೆಯ ಸೂತಕದ ಋತಿರ ರೂಪಾಗಿ ತನುವಾಗುವ ಅಚ್ಚರಿಯಕ್ಕೆ ನಿದ್ರೆ ಬಾರದಿದೆ ಅನ್ನ ನಿಜಗೊಂಡ್ರಂತರ ಇವ್ರಿಗೆ ತಂದಿ ತಂದಿ ಅಂತೀವಲ್ಲ ಯಾಕೆ ತಂದೆ ಅನ್ನಬೇಕು ಅನ್ನೋ ಹೆಸರು ಹೆಂಗ ಬಂತು ಈಗ ನೋಡ್ರಿ ನಾವು ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದ್ವೆಲ್ಲ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬರುವುದಕ್ಕಿಂತ ಮೊದಲು ಎಲ್ಲಿದ್ವಿ ಅಂದ್ರೆ ತಾಯಿಯ ಇದ್ದಿತ್ತು ತಾಯಿಯ ಗರ್ಭದೊಳಗೆ ಜೀವ ಹೇಗಿತ್ತು ಅಂದ್ರೆ ಏನೂ ಇಲ್ಲ ಒಂದು ಸುಮ್ಮನ ದ್ರವದ ರೂಪಾಗಿತ್ತು ತಾಯಿಯ ಗರ್ಭಕ್ಕಿಂತ ಮುಂಚೆ ಎಲ್ಲಿತ್ತು ಅಂದ್ರೆ ತಂದೆಯ ದೇಹದೊಳಗ ಧಾತು ಸಪ್ತಕದ ರೂಪ ಆಗಿತ್ತು ಆ ಧಾತು ಸಪ್ತಕದ ರೂಪ ಬೆಳೆದಿದ್ದೆಲ್ಲಿಂದ ಅಂದ್ರ ಅನ್ನದಿಂದ ಬೆಳೆದಿದ್ದು ಸಸ್ಯದಿಂದ ಬೆಳೆದಿದ್ದು ಸಸ್ಯಗಳೆಲ್ಲಿಂದ ಬಂದು ಅಂದ್ರೆ ಭೂಮಿಯಿಂದ ಬಂದು ಈ ಭೂಮಿ ಪಂಚಭೂತಗಳು ಎಲ್ಲಿಂದ ಬಂದು ಅಂದ್ರೆ ಪರಮಾತ್ಮನಿಂದ ಬಂದು ಅಂದ್ರೆ ನಾ ಬಂದಿದ್ದೆಲ್ಲಿಂದ ಪರಮಾತ್ಮನಿಂದ ಅಂದ್ರೆ ನಾನು ಪರಮಾತ್ಮನ ಸ್ವರೂಪನಾಗಿದ್ದೆ ಅಲ್ಲಿಂದ ನನ್ನ ತಂದೆ ನನಗೆ ಎಲ್ಲಿ ಕರ್ಕೊಂಡು ಬಂದ ಆಕಾಶದತ್ತರದಲ್ಲಿರುವ ನನ್ನನ್ನ ಆಕಾಶದ ಆಚೆ ಇರುವ ನನ್ನನ್ನು ಆಕಾಶಕ್ಕೆ ತಂದ ಆಕಾಶದಿಂದ ಗಾಳಿಗೆ ತಂದ ಗಾಳಿಯಿಂದ ಬೆಂಕಿಗೆ ತಂದ ಬೆಂಕಿಯಿಂದ ನೀರಿಗೆ ತಂದ ನೀರಿನಿಂದ ಮಣ್ಣಿಗೆ ತಂದ ಮಣ್ಣಿಯಿಂದ ಸಸ್ಯಕ್ಕೆ ತಂದ ಸಸ್ಯದಿಂದ ಧಾತು ಸಪ್ತಕದ ರೂಪಕ್ಕೆ ತಂದ ಅಲ್ಲಿಂದ ತಾಯಿಯ ಗರ್ಭಕ್ಕೆ ತಂದ ತಾಯಿಯ ಗರ್ಭದಿಂದ ಈ ಭೂಮಿಗೆ ತಂದ ಇಷ್ಟಕ್ಕೆ ತಂದಿದ್ದಕ್ಕಾಗಿ ನೀನು ನನಗೆ ತಂದೆಯಾದೆ ಅಂತ ಅಲ್ಲಿಂದ ಕರ್ಕೊಂಡು ಬಂದ ತಾಯಿ ಅಂತ ಕೇ ಯಾಕೆ ಹೆಸರು ಬಂತು ಅಂದ್ರೆ ಏನು ಅಪ್ಪು ಕೊಟ್ಟನಲ್ಲ ಈಗ ನಾವು ಅನ್ನೋದಲ್ಲ ಬಕಿಟ್ ತಾ ಚರುಗಿತಾ ಅಂತ ಹಂಗ ಅಪ್ಪು ಕೊಟ್ಟಿದ್ದು ತಾ ಅಂತ ಇಸ್ಕೊಂಡು ತನ್ನ ಗರ್ಭದೊಳಗೆ ಹಾಕೊಂಡ್ಲಲ್ಲ ತಾಯಿ ಯಾರಿ ಅಂದ್ರೆ ನಾ ಹುಟ್ಟಿನಿ ಅಂದ್ರೆ ನಂದೇನು ಇಲ್ಲ ಒಂದು ತಂದಿದು ಒಂದು ತಾಯಿದು ಬರುವಾಗ ನಾ ಏನು ತಂದಿಲ್ಲ ಮತ್ತು ಬಿಟ್ಟು ಹಂಗ ಹೊಂಟಿನಿ ಅಂದ್ರೆ ಕೃತಜ್ಞನಾಗ್ತೀನಲ್ಲ ಜಗತ್ತು ಅನ್ನ ಕೊಟ್ಟೈತಿ ನೀರು ಕೊಟ್ಟೈತಿ ಗಾಳಿ ಬೆಳಕು ಬೈಲ್ ಎಲ್ಲ ಕೊಟ್ಟೈತಲ್ಲ ಇದನ್ನು ಮುಟ್ಟಿಸಿ ಹೋಗ್ಬೇಕಾಗ್ತೈತಲ್ಲ ನಾವು ಅದಕ್ಕಾಗಿ ಮನುಷ್ಯ ಯಾಕೆ ಉಪಕಾರಿಯಾಗಬೇಕು ಅಂದ್ರೆ ಇದು ಒಂಥರ ಬಾಡಿಗೆ ಮನೆ ಇದ್ದಂಗೆ ನಮ್ದು ನೀವು ಬಾಡಿಗೆ ಮನೆಯಾಗಿದ್ದಾಗ ರೆಂಟ್ ಕೊಡಬೇಕೋ ಇಲ್ಲ ಅವ್ರಿಗೆ ಕರೆಂಟ್ ಬಿಲ್ ಕೊಡಬೇಕು ನೀರಿನ ಬಿಲ್ ಕೊಡಬೇಕು ಮನೆ ಬಾಡಿಗೆ ಕೊಡಬೇಕು ಈ ಜಗತ್ತು ಅನ್ನೋದು ದೇವನ ಬಾಡಿಗೆಯ ಮನೆ ಇದು ಇಲ್ಲಿ ಬಂದ ಮೇಲೆ ಈ ಜಗತ್ತಿಗೆ ಒಳ್ಳೆಯದನ್ನು ಮಾಡಿ ಹೋಗುವ ಕೆಲಸ ನಾವು ಮಾಡಿದ್ವಿ ಅಂದ್ರೆ ಅವನು ಉಪಕಾರಿಯಾದಂಗೆ ನಿಮಗೊಂದು ಸಣ್ಣ ಕತೆ ಹೇಳಿ ನನ್ನ ಮಾತು ಮುಗಿಸ್ತೇನೆ ನೀವು ಮದರ್ ಥೆರಿಸಾ ಅವ್ರ ಹೆಸರು ಕೇಳಿರ್ಬೇಕು ಮದರ್ ಥೆರಿಸಾ ಆಕೆಗೆ ನೊಬೆಲ್ ಪ್ರೈಝ್ ಬಂತು ನೋಬೆಲ್ ಪ್ರೈಝ್ ಬಂದಾಗ ಮದರ್ ಥೆರಿಸ ಹೇಳ್ತಾಳೆ ನನಗೊಂದು ಘಟನೆ ಬಹಳ ಜೀವನದೊಳಗೆ ಸ್ಫೂರ್ತಿ ಕೊಟ್ಟಿತು ಅಂತ ಆಕೆ ಒಂದು ಇನ್ಸಿಡೆಂಟ್ ಬರೀತಾಳೆ ಆಕಿ ನಿರ್ಮಲ ಹೃದಯ ಅಂತ ಹೇಳಿ ಒಂದು ಕುಟೀರ ಗುಡಿಯಲ್ಲಿ ಕುಷ್ಠ ರೋಗಿಗಳ ಸಲುವಾಗಿ ಒಂದು ನಿರ್ಮಲ ಹೃದಯ ಕಟ್ಟಿದ್ಲು ಆ ಕುಟೀರದೊಳಗ ಆಕೆ ಇದ್ಲು ಯಾರೋ ಬಂದು ಹೇಳದ್ರಂತ ಇಲ್ಲ ನಿಮ್ಮ ಈ ಆಶ್ರಮದ ಸಮೀಪ ಇಲ್ಲಿ ಒಂದು ಬಡ ಕುಟುಂಬ ಐತಿ ಇಲ್ಲ ಆಕಿ ಏಳೆಂಟು ಜನ ಮಕ್ಕಳದಾರ್ ಪಾಪ ಗಂಡ ತೀರ್ಕೊಂಡನ ತೀರ್ಕೊಂಡ ಅವ್ಳಿ ಕನ್ನ ಅಂತ ಅಕ್ಕಿ ಮದರ್ ಥೆರಿಸ ಒಂದು ಪಾತ್ರೆ ಒಳಗೆ ಅನ್ನ ಮಾಡ್ಕೊಂಡು ಹೋಗಿ ಆ ಹೆಣ್ಮಗಳಿಗೆ ಕೊಟ್ಲಂತ ಆ ಹೆಣ್ಮಗಳು ಹಸದ್ ತನ್ನ ಮಕ್ಕಳಿಗೆ ಉಣಿಸ್ಲಿಲ್ಲ ಆ ಜೋಪಡ್ ಪಟ್ಟಿಯೊಳಗೆ ಇನ್ನೂ ಎಂಟತ್ತು ಕುಟುಂಬಗಳಿದ್ವಲ್ಲ ಆ ಮಕ್ಕಳಿಗೆಲ್ಲ ಹೋಗಿ ಅನ್ನ ಕೊಟ್ಟು ಆಮೇಲೆ ತನ್ನ ಮಕ್ಕಳಿಗೆ ಉಣಿಸುದಂತ ಅಕ್ಕಿ ಯಾರೋ ಕೇಳಿದ್ರು ಮದರ್ ಥರಿಸ್ ಅಲ್ಲ ನೀವು ನೋಡಿದ್ರೆ ಇಷ್ಟ ಪಾತ್ರೆಗೆ ಅನ್ನ ಕೊಟ್ಟಿರಿ ಸಣ್ಣ ಪಾತ್ರೆ ಒಳಗೆ ಅನ್ನ ಕೊಟ್ಟಿರಿ ಅಕ್ಕಿ ನೋಡಿದ್ರೆ ಓಣಿ ಮಕ್ಕಳಿಗೆಲ್ಲ ಉಣಿಸಿ ಬಂದ್ಲಲ್ಲ ತನ್ನವ ಎಂಟು ಮಕ್ಕಳದ ಅವು ಕುಣಿಸ್ಬೇಕಾಗಿತ್ತು ಉಳಿದು ಓಣಿ ಮಕ್ಕಳಿಗೆಲ್ಲ ಕೊಟ್ಟಲಲ್ಲ ನೀವು ಕೊಟ್ಟಿದ್ದು ಒಂದು ಸಣ್ಣ ಪಾತ್ರೆ ಒಳಗೆ ಆಕೆ ಹಂಚಿದ್ದು ಓಣಿ ಮಕ್ಕಳಿಗೆಲ್ಲ ಅವಾಗ ಮದರ್ ತರಿಸ ಅಂತಾರೆ ನಾನು ಕೊಟ್ಟ ಅನ್ನದ ಪಾತ್ರೆ ಸಣ್ಣದಿತ್ತು ಹಂಚಿ ಉಣ್ಬೇಕನ್ನುವ ದೇವರು ಕೊಟ್ಟ ಹೃದಯದ ಪಾತ್ರೆ ದೊಡ್ಡದೈತೆ ಕಿ ಅದಕ್ಕಿ ಎಲ್ಲರಿಗೂ ಅದಕ್ಕೆ ನಮ್ಮ ಹೃದಯದ ಪಾತ್ರೆ ದೊಡ್ಡದಿರಬೇಕು ಉಪಕಾರಿಯಾಗಬೇಕು ಮನುಷ್ಯ ಅಷ್ಟೇ ಜಗತ್ತಿಗೆ ಇವೆರಡೇ ಕೆಲಸ ಮಾಡೋದು ಒಂದು ಉತ್ತಮನಾಗೋದು ಇನ್ನೊಂದು ಉಪಕಾರಿಯಾಗೋದು ಇವೆರಡು ಮಾಡಿಬಿಟ್ರೆ ಅದು ಜೀವನ ಸಾರ್ಥಕತೆ ಅಂತ ಹೇಳ್ತಾ ತಾವೆಲ್ಲ ನೋಡಿ ಇಷ್ಟೆಲ್ಲ ದೊಡ್ಡ ಕೆಲಸ ಮಾಡಿದೀರ ಗುಡಿ ಸುಂದರವಾಗಿ ಕಟ್ಟಿದ್ದೀರ ಕಳಸಾರೋಹಣ ಮಾಡಿದೀರ ಏನು ಬಹಳ ಭಕ್ತಿ ಅಂದ್ರೆ ಏನು ದೇವರ ಗವಿಶಿದ್ದೇಶನ ಗರ್ಭಗುಡಿಯ ಮೇಲೆ ಕಳಸ ಏರಿಸ್ದವ್ರು ಯಾರೋ ಒಂದು ಬಂಗಾರ ಕಳಸ ಕೊಡಿಸಿದ್ರು ಅಂತ ತಿಳ್ಕೊಳ್ಳಿ ಅವ್ರ ಭಕ್ತಿನೇ ಬಹಳ ದೊಡ್ಡದಂತಲ್ಲ ಬಂಗಾರ ಕಳಸ ಏರಸ್ದವನು ಭಕ್ತಿಗಿಂತ ಊರು ಸ್ವಚ್ಛ ಮಾಡಿ ಇಲ್ಲಿ ಉಂಡವರು ಎಲಿ ತೆಗದವನು ಭಕ್ತಿ ಅದಕ್ಕಿಂತ ದೊಡ್ಡದು ಇರ್ತದೆ ಊರು ಸ್ವಚ್ಛ ಮಾಡಿದ್ರಿ ಅದು ಗವಿಷಿದಪ್ಪ ಸೇವನೆ ಸೇವಾನೆ ಏನೋ ಹಲಸಿತ್ತು ಸ್ವಚ್ಛ ಮಾಡೋದು ಊರೊಳಗೆ ಒಳ್ಳೆಯ ಕೆಲಸ ಇತ್ತು ಕೂಡಿ ಮಾಡೋದು ಇದು ಊರಿನ ವೈಭವ ಒಂದು ಹಳ್ಳಿಯ ವೈಭವ ಯಾವುದ್ರ ಮೇಲೆ ನಿಂತಿರ್ತೈತಿ ಅಂದ್ರೆ ಆ ಊರನ್ನ ಶ್ರೀಮಂತರ ಮೇಲೆ ಹಳ್ಳಿ ವೈಭವ ಅಲ್ಲ ಆ ಊರಾಗ ದೊಡ್ಡ ದೊಡ್ಡ ಜಮೀನ್ದಾರ ಅಂದ್ರೆ ಅದು ಆ ಊರಿನ ವೈಭವ ಅಲ್ಲ ಒಂದು ಹಳ್ಳಿಯ ನಿಜವಾದ ವೈಭವ ಯಾವುದು ಅಂದ್ರೆ ಅಲ್ಲಿಯ ಶ್ರೀಮಂತರು ಅಲ್ಲ ಅಲ್ಲಿಯ ಜಮೀನ್ದಾರರು ಅಲ್ಲ ಒಂದು ಊರಿನ ನಿಜವಾದ ವೈಭವ ಅಂದ್ರೆ ಯಾವ ಊರಲ್ಲಿಯ ಹಿರಿಯರು ಯುವಕರು ನಮ್ಮ ಜಾತಿಗಳನ್ನ ಪಕ್ಷಗಳನ್ನ ಮರೆತು ಊರಿನ ಅಭ್ಯುದಯಕ್ಕಾಗಿ ಹೆಗಲು ಕೊಟ್ಟು ದುಡಿತಾರಲ್ಲ ಅದು ಆ ಊರಿನ ನಿಜವಾದ ವೈಭವ ಅಂಥ ವೈಭವ ಇಲ್ಲಿ ಕಾಣುತ್ತದೆ ಇಷ್ಟು ಹೊತ್ತಾದರೂ ಸಹಿತ ಪಾಪ್ ತಾವೆಲ್ಲ ಎರಡು ಒಳ್ಳೆಯ ಮಾತುಗಳನ್ನು ಕೇಳಲಿಕ್ಕೆ ಕುಳಿತಿರಲ್ಲ ಇದೇ ಸಂಸ್ಕಾರ ಉತ್ತಮನಾಗುವುದು ಅಂದ್ರೆ ಹೆಂಗ ಏನು ಒಮ್ಮೆ ಸ್ನೋ ಹಚ್ಕೊಂಡು ಪೌಡರ್ ಹಚ್ಕೊಂಡು ಚಲೋ ಬಟ್ಟೆ ಹಾಕೊಂಡು ಬಂದ್ರೆ ಉತ್ತಮ ಆಗ್ಲಿಕ್ಕೆ ಸಾಧ್ಯ ಐತೆ ಒಳ್ಳೆಯ ಮಾತುಗಳನ್ನು ಕೇಳ್ತಾ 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 ಹೋಗಬೇಕು ಎಲ್ಲಿವರೆಗೆ ಕೇಳುದು ಅಂದ್ರ ಆಯುಷ್ಯದ ಮಠ ಕೇಳುದು ಕೇಳಿ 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 ಒಳ್ಳೆ ಸಂಸ್ಕಾರ ಬರ್ತೈತಿ ಈಗ ನೀವು ಮನೆಯಾಗ ಒಂದ್ ದಿವ್ಸ ಏನ್ ಮಾಡಿರ್ತೀರಿ ಅಂದ್ರೆ ಚಹಾ ಮಾಡ್ತಿರ್ತೀರ ಒಂದ್ ದಿವ್ಸ ಸಾರ ಖಾರಬೇಳೆ ಅಂತ ಹೇಳಿ ನಿಮ್ ಕಡೆ ಸಾಂಬಾರ್ ಸಾಂಬಾರ್ ಬಾಡೋ ಬಗೋಣಿಯೊಳಗ ಚಹಾ ಮಾಡಿ ನೋಡ್ರಿ ಹೆಂಗಿರ್ತೈತಿ ಅದು ಖಾರ ಖಾರ ಇರ್ತೈತಿ ಯಾಕಂದ್ರೆ ಅದು ಖಾರದ ಸಂಸ್ಕಾರ ಇರ್ತೈತಿ ಮತ್ತು ಖಾರದ ಸಂಸ್ಕಾರ ಹೋಗಬೇಕಾಗಿತ್ತು ಅಂದ್ರೆ ಏನೂ ಇಲ್ಲ ಹಂಗ ಚಾ ಮಾಡ್ಕೊಂತ ಚಾ ಮಾಡ್ಕೊಂತ ಹೋಗೋದು ಒಂದು ವಾರ ಹದಿನೈದು ದಿವಸ ಮಾಡ್ರಿ ಖಾರದ ಹೋಗುತ್ತಾ ಸಿಹಿ ಸಿಹಿ ಹತ್ತೈತಿ ಹಂಗ ಒಳ್ಳೆಯವನಾಗಬೇಕು ಉತ್ತಮನಾಗಬೇಕು ಅಂದ್ರೆ ಹಿಂಗ ಒಳ್ಳೆಯ ಮಾತುಗಳನ್ನ ಕೇಳ್ತಾ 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 ಹೋದ್ರ ಹಿಂದೇನ್ ತಲೆ ಖಾರ ಇರ್ತೈತಲ್ಲ ಅದೆಲ್ಲ ಹೋಗ್ತೈತಿ ಜೀವನ ಮಧುರ ಆಗ್ತೈತಿ ಸಿಹಿ ಆಗ್ತೈತಿ ಅಂಥ ಒಂದು ಸಂಸ್ಕಾರಯುಕ್ತ ಬದುಕನ್ನು ಕಟ್ಟಿಕೊಳ್ಳುವುದೇ ಉತ್ತಮನಾಗುವಿಕೆ ಉಪಕಾರ ಮಾಡೋದು ಇವೆರಡ ನೆನಪುಳಿತಾವಲ್ಲ ಯಾರೇನಂದ್ರು ಇಷ್ಟು ಅನ್ಕೊಂಡ್ ಬಿಡ್ರಿ ಮನ್ಯಾಗ ಹೆಣ್ಮಕ್ಳು ಹೋಗ್ಕೊಳ್ಳಿ ಅದಕ್ಕ ಇದಕ್ಕ ಬೈದ್ರು ಅಂದ್ರೆ ಇವೆರಡ ಹೇಳುದು ಉತ್ತಮನಾಗೂ ಉಪಕಾರಿಯಾಗ ಇಷ್ಟ ಅನ್ಕೊಳ್ಳೋದು ಏನೋ ವಚನ ಹೇಳ್ಬೇಡ್ರಿ ನೀವು ಅವ್ರ ಏನ್ರ ಬೈದ್ರು ಉತ್ತಮನಾಗು ಉಪಕಾರಿಯಾಗು ಇವೆರಡ ಮಾತ್ರ ಇಷ್ಟ ಅಂದ್ಬಿಟ್ರೆ ಯಾರ ಮನ್ಯಾಗು ಜಗಳ ಆಗೋದಿಲ್ಲ ಮತ್ತೆ ನೀವು ಇಷ್ಟ ಅಂದ್ರೆ ಅವ್ರ ಎಷ್ಟರ ಬೈಲಿ ಒಂದು ತಾಸು ಬೈಯಲ್ಲ ಕೊನೆಗೊಂದು ಬಡಗಿ ತೊಗೊಂಡು ಹೊಡೆಯಲಕ್ ನಿಮಗೆ ನೀವೇನಂದ್ರೆ ಏನು ಅನ್ನಕ್ಕೆ ಹೋಗ್ಬಾರ್ದು ಉತ್ತಮನಾಗು ಉಪಕಾರಿಯಾಗ ಇವೆರಡು ಶಬ್ದ ಅಂದ್ರೆ ಒಂದ್ಸಲ